ಮತ್ತು ಹನುಮ ಮಾಲೆಗಳು ಪ್ರತಿ ವರ್ಷನೂ ನಡೀತಾ ಇದೆ. ಪ್ರತಿ ವರ್ಷನೂ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇವು ಇವು ಕಂಪಲ್ಸರಿ ಆಗಿ ಇದು ಪ್ರತಿ ಸರಿ ನಡೀತಾ ಇರಬೇಕಾದ್ರೆ ಇದಕ್ಕೆ ನಾವು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಹುಡುಕ್ಬೇಕು. ಇವತ್ತು ಸ್ನಾನಘಾಟ ಆಗಿರ್ಬೋದು, ಅಲ್ಲಿ ಚಿಂತಾಮಣಿ ಹತ್ರ ಅಲ್ಲಿ ಸುಮಾರು ಡೇಂಜರ್ಸ್ ಇದೆ. ಅಲ್ಲಿ ಒಂದು ಸುಳಿ ತಿರುತ್ತ ಅಲ್ಲಿ ಅದನ್ನ ಸ್ನಾನಘಾಟ ಮಾಡಿ, ಮತ್ತೆ ಅಂಬಿಗರ ಹತ್ರ ಸ್ನಾನಘಾಟ ಮಾಡಿ, ಸಣಾಪುರು ಇವೆಲ್ಲವೂ ಆ, ಪ್ರತಿ ಸರಿ ಆಗ್ತಾ ಇರೋದ್ರಿಂದ ಇವ್ನು ಪರ್ಮನೆಂಟ್ ಆಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ. ಇನ್ನೂ ಒಂದು, ಈ ಭಾಗದಲ್ಲಿ ಈಗ ಅಂಜನಾದ್ರಿ ಭಾಗದಲ್ಲಿ ಚಿರತೆಗಳ ಕಾಟ ಅತಿ ಹೆಚ್ಚಾಗಿದೆ. ಒಂದು ಚಿರತೆ ಹಿಡ್ಕೊಂಡು ಹೋದ್ರೆ ಮೂರ್ ಚಿರತೆ ಬಿಟ್ಟು ಹೋಗ್ತಾರ ರಾತ್ರಿ ರಾತ್ರಿ. ಅವ್ ಎಲ್ಲಿ ಬಿಡ್ತೀರಿ ಅಂದ್ರ ಅವು ದಾಂಡೇಲಿ ಬಿಡ್ತೀವಿ, ಅಲ್ಲಿ ಬಿಡ್ತೀವಿ ಅಂತ ಹೇಳ್ತಾರ. ನಾನು ಈ ನಾಲ್ಕನೇ ತಿಂಗಳಲ್ಲಿ ಒಂದು ಚಿರತೆ ಹಿಡಿಸ್ಕೊಟ್ಟಿದ್ವಿ, ಇವತ್ತಿಗೆ ಮತ್ತೆ ನಾಲ್ಕು ಆಗ್ಯಾವ ಅಲ್ಲಿ. ಮತ್ತೆ ನಿನ್ನೆ ಒಂದು ಐತಿ, ಮತ್ತೆ ಮೂರು ಹೊರಗಡೆ ಇದಾವೆ. ಈಗ ಹನುಮ ಮಾಲಿಗಳಿಗೆ ಬರೋರಿಗೆ ನೈಟ್ ಟೈಮ್ ಅಲ್ಲಿ ಬರ್ತಾರ, ಅವ್ರಿಗೆ ಸಮಸ್ಯೆ ಆಗ್ಬಾರ್ದು. ಯಾಕಂದ್ರೆ ಕಡೆ ಬಾಕ್ಲಿ, ಸುಂಕ್ಲು ಬಾಕ್ಲಿ ಅಂತ ಇದೆ, ಅಲ್ಲಿ ಸುಮಾರು ಡೇಂಜರ್ಸ್ ಇದೆ. ಅಲ್ಲಿ ಲೈಟ್ ವ್ಯವಸ್ಥೆ ಮಾಡ್ಬೇಕು. ಆ ಕಡೆ ಬಾಕ್ಲಿ ಶ್ರೀರಂಗದವ್ರಲ್ಲಿ ಸರ್ಕಲ್ ಇಂದ ಲೈಟ್ ವ್ಯವಸ್ಥೆ ಆ ಕಡೆ ಈ ಕಡೆ ರೋಡ್ ಬಾಜು ಮಾಡ್ಕೊಂಡ್ ಬಂದ್ರೆ ಹನುಮ ಭಕ್ತರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ಅಲ್ಲಿ ಬೇರೆ ಕಡೆ ಏನು ಸಮಸ್ಯೆ ಇಲ್ಲ. ಆ ಕಡೆ ಬಾಕ್ಲಿ ಗುಡ್ಡದ ಹತ್ರ ಒಂದ್ ಸ್ವಲ್ಪ ಇಲ್ಲಿ ಆನೆಗುಂದಿ ಬೈಪಾಸ್ ಅಲ್ಲಿ ನಾವು ಗ್ರಾಮ ಪಂಚಾಯತ್ ಇಂದ ಲೈಟ್ ವ್ಯವಸ್ಥೆ ಮಾಡ್ತಾ ಇದೀವಿ ಆಲ್ರೆಡಿ. ಈ ಭಾಗದಾಗ ಸ್ವಲ್ಪ ಲೈಟ್ ವ್ಯವಸ್ಥೆ ಆ, ಸರ್ಕಾರ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಇನ್ನ ಒಂದು, ಈ ಬೆಟ್ಟ ಹತ್ಬೇಕಾದ್ರೆ ಅದು ನೆರಳಿತ್ತು, ಅರ್ಧ ಮಾಡಿದಾರಿಂದ ಇಕ್ಬಾಲ್ ಅನ್ಸಾರಿ ಅವರಿದ್ದಾಗ ಅರ್ಧ ಮಾಡಿದ್ದಾರೆ, ಇನ್ನೂ ಅರ್ಧ ಹಂಗೆ ಇದೆ. ಈ ಬರ್ತಂತ ಬರ್ತಕ್ಕಂಥ ಅನುದಾನವನ್ನು, ಆ, ಅಂಜನಾದ್ರಿ ಬರ್ತಕ್ಕಂಥ ಅನುದಾನವನ್ನು ಅದನ್ನ ಮುಂದುವರಿಸ್ಬೇಕು. ಏರ್ಬೇಕಾದ್ರೆ ಇನ್ನೂ ಬಿಸಿಲಿದೆ, ಭಕ್ತರಿಗೆ ತ್ರಾಸ ಆಗ್ತದೆ. ಮತ್ತೆ ಆ, ಕರಡಿ ಮತ್ತು ಚಿರತೆ ಕಾಟ ಇರೋದ್ರಿಂದ ಇಲ್ಲಿ ಕೆಳಗಡೆ ಇರೋದು ಸೇಫ್ಟಿ ಇದೆ, ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಒಳಗಡೆ ಬರ್ತಾ ಇದಾವೆ. ಆದ್ರೂ ಸ್ವಲ್ಪ ಮೆನ್ಷನ್ ಮಾಡ್ಕೊಂಡು ಅದ್ರ ಇಂಪಾರ್ಟೆಂಟ್. ಈಗ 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 ಆಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅದನ್ನೊಂದು ಮಾಡಿಸಿದ್ರೆ ಭಕ್ತರಿಗೆ ಅನುಕೂಲ ಆಗುತ್ತೆ. ಅದೇ ರೀತಿ ಈ ಕಡೆಗೆ ಆ, ಉತ್ತರ ದಿಕ್ಕಿಗೆ ಹನುಮ ಮಾಲಿಗರಿಗೆ ಇಳಿಬೇಕಾದ್ರೆ ಅದು ಸುಮಾರು ಸಮಸ್ಯೆ ಇದೆ. ಇದು ಯಾವ ರೀತಿ ಮಾಡಿದ್ರು ಅದನ್ನು ಅದೇ ರೀತಿನೇ ಆ, ಹೋಗ್ತಾ ನೆರಳಲ್ಲಿ ಹೋಗ್ಬೇಕು ಅನ್ನುವ ಒಂದು ಸ್ವಾಮಿಗಳು ಬಂದು ನಿಧಾನವಾಗಿ ನೆರಳಲ್ಲಿ ಹೋದ್ರೆ ಇನ್ನೂ ನಮಗೆ ಹನುಮಪ್ಪಗ ಬರೋ ಭಕ್ತರು ಇನ್ನೂ ಹೆಚ್ಚಾಗ್ತಾರೆ ಅಂತೇಳಿ ನಮ್ಮ ಅನಿಸಿಕೆ. ಚಿಕ್ಕರಾಂಪುರ ಟೂ ಟೂದಲ್ಲಿ ಸ್ವಲ್ಪ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಅಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಿ ಸಿ ಹಾಕ್ಬೇಕಾಗಿದೆ. ಹೆಚ್ಚು ಕಮ್ಮಿ ಇರೋದ್ರಿಂದ ಅಲ್ಲಿ ಬರೀ ಪೈಪ್ ಹೊಡೆಯೋದು, ಅಲ್ಲಿ ಸಮಸ್ಯೆ, ಕುಡಿಯೋ ನೀರಿಗೆ ಆ, ಹನುಮ ಭಕ್ತರಿಗೆಲ್ಲ ತೊಂದರೆ ಆಗ್ತಾ ಇದೆ. ಅದೊಂದು ಸ್ವಲ್ಪ ಅಲ್ಲಿ ಕೆಬ್ಬಣ ಪೈಪ್ ಹಾಕಿದ್ರೆ ತುಂಬಾ ಅನುಕೂಲ ಆಗ್ತದೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.